ಅವರು they've always,
Because ಜನರ attraction ಇತ್ತು, ಮೀಡಿಯಾ ಅಟ್ರಾಕ್ಷನ್ ಇತ್ತು, ಜೊತೆಗೆ ಶೂಟಿಂಗ್ ಅಲ್ಲಿ ನೀವೇ ಅಟ್ರಾಕ್ಷನ್ ಪಾಯಿಂಟ್ ಆಗಿದ್ರಿ. ಆ ಸೆಲೆಬ್ ಫೀಲ್ ಹೇಗ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೀನಿ.
I don't think ಆ ಥರ ನನಗೆ ಯಾವತ್ತೂ ಅನಿಸಿಲ್ಲ.
ಆ ಥರದ್ದೇನೋ? ಓಕೆ,
ಕೇರ್ ಆಫ್ ಫುಟ್ಪಾತ್ ಸಿನಿಮಾನ ನಿರ್ದೇಶನ ಮಾಡಿದಾಗ ಆ್ಯಸ್ ಎ ಡೈರೆಕ್ಟರ್ ನನ್ನ ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ನ ತೊಗೊಬೇಕಾಗಿತ್ತು. ಅದನ್ನು ತೊಗೊಂಡಾಗ ಸೆಟ್ನಲ್ಲಿ ಅಫ್ಕೋರ್ಸ್ ಇದ್ಯಾಕೆ ಸರಿಯಾಗಿಲ್ಲ ಅಥವಾ ಇದನ್ನು ಮಾಡಿ, ಇದನ್ನು ಮಾಡಿ, ಇದನ್ನು ಮಾಡಿ, ಆ ಒಂದು ಅಥಾರಿಟೇಟಿವ್ ಅಥವಾ ಕಮ್ಯಾಂಡಿಂಗ್ ಟೋನ್ ಇರ್ತಾಯಿತ್ತು. ಅದು ಒಬ್ಬ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಕೆಲವ್ರಿಗೆ ಇಷ್ಟ ಆಗ್ತಿರ್ಲಿಲ್ವೇನೋ, ಬಟ್ ಲಕಿಲಿ ನನಗೆ ನಮ್ಮ ಸೆಟ್ನಲ್ಲಿ ಎಲ್ಲರೂ ನನ್ನ ಒಬ್ಬ ನಿರ್ದೇಶಕನಾಗೆ ನೋಡಿದ್ರೆ ಹೊರತು they didn't look at me as a 9-year old, 8-year old. Actually Care of Footpath ಮಾಡಿದಾಗ 8, ರಿಲೀಸ್ ಆದಾಗ 9.
ಹೌದು. ರಿಲೀಸ್ ಆದಾಗ 10, 9. ಓಕೆ, ಹಾಂ.
ಸೊ ಆ ವಯಸ್ಸನ್ನು ನೋಡಿ ಅವ್ರು ಯಾರೂ ನನ್ನ ಜೊತೆ ಕೆಲಸ ಮಾಡಲಿಲ್ಲ, ಬಟ್ ಒಳಗಡೆ ಇದ್ದ ಒಂದು ನಾಲೆಜ್ನ ನೋಡಿ ಗೌರವ ಕೊಟ್ಟರು. ಆ್ಯಂಡ್ ಅದಕ್ಕೆ I am very thankful ನನ್ನ ಎಂಟೈರ್ ಟೀಮ್ಗೆ ಮತ್ತು ಎಲ್ಲರೂ ಯಾರ್ಯಾರು ಬಂದು ನನಗೆ ಸಪೋರ್ಟ್ ಮಾಡೋದಕ್ಕೆ ಸಿನಿಮಾದ ಭಾಗಿಯಾದರು, intentionally or unintentionally, it was very nice.
ಏನೋ ಬಿಫೋರ್ ಕೇರ್ ಆಫ್ ಫುಟ್ಪಾತ್ ಬರೋಕ್ ಮುಂಚೆ ಒಂದು ದೊಡ್ಡ ಅನುಭವ ಬೇಕಲ್ಲ, ಕ್ಯಾಮ್ರಾ ಮುಂದೆ ಆಗಲಿ ಅಥವಾ ಸ್ಕ್ರಿಪ್ಟ್ ಆಗಲಿ ಅಥವಾ ಶೂಟಿಂಗ್ ಹೆಂಗ್ ನಡೆಯುತ್ತೆ, ಏನೇನ್ ಮಾಡ್ತಾರೆ ಅನ್ನೋದೊಂದು ಇರುತ್ತಲ್ಲ, ಒಂದು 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 ಕ್ಯಾಲ್ಕುಲೇಷನ್ಸ್ ಇರುತ್ತಲ್ಲ. ಇದೆಲ್ಲ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡಿದ್ಮೇಲೆ ನಿಮಗೆ ಪ್ರತಿದಿನ ಬರೋಕ್ ಶುರು ಆಯ್ತಾ? ಹೇಗಿತ್ತು ಎಲ್ಲರ ಜೊತೆ ವರ್ಕ್ ಮಾಡಿದ್ದು? Big stars of Kannada film industry.
So ಹೇಗಾಯಿತು ಅಂದರೆ, ಇನ್ಫ್ಯಾಕ್ಟ್ ನನ್ನ ಎರಡನೇ ಮೂರನೇ ಸಿನಿಮಾಯಿಂದ ನನಗೆ ತುಂಬ ಲೈಕ್ ಇನ್ಕ್ವಿಸಿಟಿವ್ನೆಸ್ ಇತ್ತು, ಅಂದರೆ ಕ್ಯೂರಿಯಾಸಿಟಿ, ಇದೇನು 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 ಅಂತ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಪ್ರಶ್ನೆ.
ಹ್ಮ್
ಇದು ಜಸ್ಟ್ ಸಿನಿಮಾ ಸೆಟ್ಟಲ್ಲಿ ಮಾತ್ರ ಅಲ್ಲ, ಈವನ್ ಸೆಟ್ಟಲ್ಲಿಲ್ಲ ಅಂದ್ರೂ ನನ್ನ ಸುತ್ತಲ ಯಾರೇ ಇದ್ರೂ ಅವ್ರ ತಲೆ ತಿಂತಾ ಇದ್ದೆ ಬೇಜಾನು.
ಹ್ಮ್
ಸೊ
ಅದೇನ್ ಕ್ವಶನ್ ಮಾಡೋದಾ?
ಹೌದು, ಇದ್ಯಾಕೆ, ಇದೇನು ಮೈಕು, ಇದ್ಯಾಕೆ ಈ ಕೇಬಲ್ ಯಾಕೆ, ಇದು ರೆಡ್ ಯಾಕಿದೆ, ಅದು ಯೆಲ್ಲೋ ಯಾಕಿದೆ, ಸೊ ನೆಕ್ಸ್ಟ್ ಲೆವೆಲ್ ಅವ್ರಿಗೆ ತಲೆ ತಿಂತಾ ಇದ್ದೆ.
ಹಾ ಹಾ ಓ ಓಕೆ.
ಇವತ್ತು ನಾನು ಎಷ್ಟೊಂದು ಜನ ನೋಡಿದಾಗ ಆ ರೀತಿ ನಾನು in fact I have a cousin Arna ಅಂತ, ಈ ರೀತಿ ಪ್ರಶ್ನೆ ಮಾಡಿದಾಗ ನನ್ಗೆ ಖುಷಿ ಆಗುತ್ತೆ, ಯಾಕಂದರೆ ಒಂದು ಟೈಮ್ನಲ್ಲಿ ನಾನು ಆ ರೀತಿ ಇದ್ದೆ ಅಂತ.
ಹ್ಮ್ ಓಕೆ.
ಡಬ್ಲ್ಯೂಸ್ ಅಂದರೆ what, why, where, when, how, ಇದನ್ನು ಲೈಕ್ ನಾನು ಕೇಳೇ ಕೇಳ್ತಾ ಇದ್ದೆ.
wire. ಹಾಂ
ಸೊ ಸಿನಿಮಾ ಸೆಟ್ಟಿಗೆ ವಾಪಸ್ ಬಂದರೆ ನಮ್ಮ ಕ್ಯಾಮ್ರಾಮನ್ ಇರ್ಬೋದು ಅಥವಾ ಲೈಟ್ ಮ್ಯಾನ್ ಇರ್ಬೋದು ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ಬೋದು, ಏನು ಲೈಟ್ ಹಾಕಿದ್ದೀರಾ, ಬೇಬಿ ಅಂದ್ರೇನು, ಜೂನಿಯರ್ ಅಂದ್ರೇನು, ಸೀನಿಯರ್ ಅಂದ್ರೇನು, ಆಮೇಲೆ ಕ್ಯಾಮ್ರಾಮನ್ನ ಯಾವ ಲೆನ್ಸ್ ಹಾಕಿದ್ದೀರಾ, ಯಾವ ಕ್ಯಾಮ್ರಾ ಇದು, ಈ ಫಿಲ್ಟರ್ಸ್ ಅಂದರೆ ಏನು, ಏನಕ್ಕೆ ಹಾಕ್ತಾ ಇದ್ದೀರಾ. And one of the DOPs, ನಾನು ಅವ್ರ ಹೆಸರು ಮೆನ್ಷನ್ ಮಾಡಬೇಕು, ಸುಂದರ್ನಾಥ್ ಸುವರ್ಣ ಸರ್.
ಹಾ
ಅವರು ನನ್ನ ಹತ್ರ ಒಂದು ಬುಕ್ ಇಟ್ಕೊಂಡಿದ್ದೆ, ಏನಕ್ಕೋ ಹೊಸ ಬುಕ್ಕು ಕ್ಲಾಸ್ ವರ್ಕ್ಗೆ ಅಂತ ನಾನು ನೋಟ್ಸ್ ಎಲ್ಲ ಕಾಪಿ ಮಾಡ್ತಾ ಇದ್ದೆ ಸೆಟ್ನಲ್ಲೇ ಹೋಗಿ.
ಹ್ಮ್ ಹ್ಮ್ ಹ್ಮ್
ಸೊ ತೊಗೊಂಡು ಹೋದಾಗ ಅದರಲ್ಲೇ ಬರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. That became like my book.
ಹಾ
ಎಲ್ಲನೂ ಕ್ಯಾಮ್ರಾ ಬಗ್ಗೆ, ಲೈಟ್ಸ್ ಬಗ್ಗೆ, ಆಮೇಲೆ ಏನು ಶಾಟ್ಸ್ ಇದು, ಕ್ಲೋಸಪ್ ಅಂದರೆ ಏನು, ಮಿಡ್ ಶಾಟ್ ಅಂದರೆ ಏನು, ಲಾಂಗ್ ಶಾಟ್ ಅಂದರೆ ಏನು, ಸಜೆಷನ್ ಅಂದರೆ ಏನು. ನಾನು ಕೇಳ್ತಾ ಇದ್ದೆ, ಹಿಂದೆ ಇವಾಗ ಹಿಂದೆ ಕ್ಯಾಮ್ರಾ ಇದ್ದರೆ ನನ್ನ ಫೇಸ್ ಇದೆಯಾ ಅಂತ ಕೇಳ್ತಾ ಇದ್ದೆ.
ಸಜೆಷನ್ ಶಾಟ್, ಕರೆಕ್ಟ್. ಇಲ್ಲಾಂದ್ರೆ ಸಜೆಷನ್ ಶಾಟ್ ಅಂತ ಗೊತ್ತಾಗ್ತಿತ್ತು.
ಆ್ಯಂಡ್ ಹಾಂ ಹೌದು.
ಹಾ, ಓಕೆ.
ಸೊ ಇದೆಲ್ಲನೂ ಆಗಿದ್ದು ನನ್ನ ಲೈಕ್ ಥರ್ಡ್ ಫೋರ್ತ್ ಚಂದು ಟೈಮಲ್ಲೆಲ್ಲನೂ ನಾನು ಸುವರ್ಣ ಸರೇನೆ ಚಂದು.
ಅಲ್ಲ, ಅದಕ್ಕೆ ಹೇಳಿದ್ದು ನಂಗೇನು ಸೀನಿಯರು ಕ್ಯಾಮ್ರಾ ಮುಂದೆ ಅಂತ.
ಹೌದು, ಇಲ್ಲ sir. So all this started in the back of my mind. ಅಂದರೆ ಬ್ಯಾಕ್ಗ್ರೌಂಡ್ನಲ್ಲಿ ಇದೆಲ್ಲನೂ ನಡೀತಾ ಇತ್ತು.
ಹ್ಮ್ ಹ್ಮ್ ಬಟ್ ಇಂಟೆನ್ಷನ್ ಇತ್ತ ಅಂದ್ರೆ ನಾನು ಈ ಫೀಲ್ಡಲ್ಲಿ ಏನೋ ಮಾಡಬೇಕು, ಅದಕ್ಕೆ ತಿಳ್ಕೊತಾ ಇದ್ದೀನಿ ಅಂತ, ಅಥವಾ ಜಸ್ಟ್ ಹಾಗೆ ತುಂಬ ತಿಳ್ಕೊಳ್ಳೋದ?
ಅಂದರೆ ಆ ರೀತಿ ಇಂಟೆನ್ಷನ್ I think ಆ ವಯಸ್ಸಿನಲ್ಲಿ ಯಾರಿಗೂ ಇರಲ್ಲ ಅನಿಸುತ್ತೆ.
ಹೌದು.
ಹಾಂ,
ಹೆಂಗೆ 4ನೇ 5ನೇ ವಯಸ್ಸಿಗೆ 6ನೇ ವಯಸ್ಸಿಗೆಲ್ಲ ಸಜೆಷನ್ ಶಾಟ್ ಏನು, ಮಿಡ್ ಶಾಟ್, CS ಅಂದ್ರೆ ಏನು, MS ಅಂದ್ರೆ ಏನು ಅಂತ ಯಾಕೆ ತಿಳ್ಕೊಬೇಕು?
ಅಂದರೆ ಕೆಲವರು ಬರೆದಿದ್ರು ಇಂಟರ್ವ್ಯೂ ಆರ್ಟಿಕಲ್ಸ್ನಲ್ಲಿ that ಯಾವತ್ತೋ ಮುಂದೆ ದೊಡ್ಡವನಾಗಿ he might become a good technician cinema ಲ್ಯಾಂಡ್ನಲ್ಲಿ ಅಂತ.
ಹ್ಮ್
ಸೊ ಓಕೆ, ಆಗ್ಬೋದು. ನಾನೇನು ನನ್ನ ಮನೆಯಲ್ಲಿ ಯಾರೂ ಬಂದು ನನಗೇನು ಹೇಳಲಿಲ್ಲ ಅಥವಾ ಏನೂ ಆಗಲಿಲ್ಲ. ಬಟ್ ಅಚಾನಕ್ಕಾಗಿ Care of Footpath ಮುಂಚೆ ಏನೊಂದು ಘಟನೆ ನಡೀತು, ವೇರ್ ನಾನು ಈ ರೋಡ್ನಲ್ಲಿ ಪೇಪರು ಮತ್ತು ಆಟ ಸಾಮಾನುಗಳು, ವಸ್ತುಗಳನ್ನೆಲ್ಲ ಮಾರೋರು ಟ್ರಾಫಿಕ್ ಸಿಗ್ನಲ್ನಲ್ಲಿ, ಆ ಮಕ್ಕಳನ್ನ ನೋಡಿದಾಗ ಯಾರವರು, ಯಾಕೆ ಅವರು ನಾವು ನಮ್ಮ ರೀತಿ ಸ್ಕೂಲ್ಗೆ ಹೋಗಲ್ಲ?
ಹ್ಮ್
ಆ್ಯಂಡ್ then ಅಪ್ಪ ಹೇಳಿದ್ರು, ಇಲ್ಲ, ಅವರು ಅವತ್ತಿನ ದುಡ್ಡು ದುಡ್ದು ಮನೆಗೆ ತೊಗೊಂಡು ಹೋದ್ರೇ ಅವ್ರಿಗೆ ಊಟ ಸಿಗೋದು, ಎರಡು ಹೊತ್ತು ಊಟ ಅಂತ. ನಾನು ಕೇಳಿದೆ, ನಾನು ಸ್ಕೂಲ್ಗೂ ಹೋಗ್ತೀನಿ, ಶೂಟಿಂಗು ಮಾಡ್ತೀನಿ, ಮ್ಯಾಕ್ಸಿಮಮ್ ಟೈಮ್ ನಾನು ಸೆಟ್ನಲ್ಲಿ ಕಳೀತಿದ್ದೆ. ಆದರೆ ವಾಪಸ್ ಬಂದು ಫ್ರೆಂಡ್ಸ್ ಹತ್ರ ನೋಟ್ಸ್ ಇಸ್ಕೊತಾ ಇದ್ದೆ, ಟೀಚರ್ಸ್ನ ಸ್ಟಾಫ್ ರೂಮಲ್ಲಿ ಮೀಟ್ ಮಾಡ್ತಾ ಇದ್ದೆ. ಸೊ ಯಾಕೆ ಅವರೂ ಸ್ಕೂಲ್ ಟೈಮಲ್ಲಿ ಸ್ಕೂಲ್ಗೆ ಹೋಗಿ ಅರ್ಲಿ ಮಾರ್ನಿಂಗ್ ಮತ್ತು ಈವ್ನಿಂಗು ಇದನ್ನು ಮಾಡಬಾರ್ದು ಅಂತ. And then was like nice idea, ಆದರೆ ಹೆಂಗೆ ಅವ್ರಿಗೆ ಹೇಳೋದು? ಆ್ಯಂಡ್ ಆವಾಗ ಒಂದು I start writing a short story, ಏನಾದ್ರು ಇವ್ರಿಗೆ ಸಿನಿಮಾ ಥರ ತೋರಿಸಿದ್ರೆ ಇದನ್ನು ಇಷ್ಟಪಡ್ಬೋದು ಅಂತ.
ಓಕೆ.
ಅದು ಕ್ಯಾರೆಕ್ಟರ್ಸ್ ಆ್ಯಡ್ ಮಾಡ್ತಾ ಆಡ್ತಾ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಹೇಳ್ತಾ ಹೇಳ್ತಾ ಯಾಕೆ ಇವನೇ ಡೈರೆಕ್ಟ್ ಮಾಡಬಾರ್ದು ಅಂತ ಅಪ್ಪ ಅವ್ರ ಫ್ರೆಂಡ್ಸ್ ಎಲ್ಲನೂ ಒಂದು ದಿನ ಹೇಳಿದ್ರು. ಸೊ ಇದಾಗೋ ಅಷ್ಟರಲ್ಲಿ ಈ ಟೈಮ್ ಲೈನಲ್ಲಿ ನಾನು ಆಲ್ರೆಡಿ ಅರೌಂಡ್ 300 TV ಸೀರೀಸ್ನಲ್ಲಿ ಆ್ಯಕ್ಟ್ ಮಾಡಿದ್ದೆ, ಅರೌಂಡ್ 24 ಫೀಚರ್ ಫಿಲ್ಮ್ಸ್ನಲ್ಲಿ ಆ್ಯಕ್ಟ್ ಮಾಡಿದ್ದೆ.
ಪ್ರೋಸೆಸ್. ಹೌದು
ಸೊ ನನ್ನ ಮೋಸ್ಟ್ ಆಫ್ my time ನಾನು ಕಳೀತಾ ಇದ್ದಿದ್ದೇನೆ ಸೆಟ್ನಲ್ಲಿ.
ಹೌದು.
ಆ್ಯಂಡ್ ಆ ಟೈಮ್ನಲ್ಲಿ When we actually like went in screen ಪ್ಲೇಗೆ Jogi sir, Uday Makini sir ಅವ್ರ ಜೊತೆ ಮಾಡಿದಾಗ there was so much content that they couldn't believe it, and it was good.
ಹ್ಮ್
ಅಂದರೆ ಒಂದು ಫೀಚರ್ ಫಿಲ್ಮ್ಗೆ ಲೆಂತ್ಗೆ ಸಾಕಾಗಷ್ಟು ಕಾಂಟೆಂಟ್ ಇತ್ತು. ಅಫ್ಕೋರ್ಸ್ ಅದಾದಮೇಲೆ ತುಂಬ ಪ್ರೀ ಪ್ರೊಡಕ್ಷನ್ನು, ಸ್ಕ್ರಿಪ್ಟಿಂಗು, ಪ್ಲ್ಯಾನಿಂಗು, ಡೈಲಾಗ್ಸು ಎಲ್ಲನೂ ಮಾಡಿದ್ವಿ. But at that stage, by then, in fact, of course, ಎಷ್ಟೊಂದು ಹಾಲಿವುಡ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಬುಕ್ಸು ಮತ್ತು DVDಸು ಇದನ್ನೆಲ್ಲನೂ ನೋಡಿದ್ದೂ ಆಗಿತ್ತು.
ಹ್ಮ್ ಎಲ್ಲ ನೋಡಿದ್ದು, ಓದಿದ್ದು. At the age of 7 and 8.
Yes.
Oh my goodness.
ನಮ್ಗೆ ಇವಾಗ ಹೇಗೆ ಆನ್ಲೈನಲ್ಲಿ ಇ ಬುಕ್ ಸಿಗುತ್ತೆ, ಆ ಥರ ಇರಲಿಲ್ಲ.
ಹೌದು.
ಒಂದೊಂದನ್ನು ಹ್ಯಾಡ್ ಟು ಸರ್ಚ್ ನಮ್ಮ.
ಅದೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿತ್ತು ಆರಾಮವಾಗಿ ಆ ಏಜಲ್ಲಿ.
ಹಾಂ, ಅಂದರೆ like what shots, what lights, top light ಏನಕ್ಕೆ, ಕೀ ಲೈಟ್ ಏನಕ್ಕೆ, ಬ್ಯಾಕ್ ಲೈಟ್ ಏನಕ್ಕೆ, basics of film making and advance film ಮೇಕಿಂಗ್ನಲ್ಲಿ most of the things ನಾನು ಆಲ್ರೆಡಿ ಕಲ್ತ್ಬಿಟ್ಟಿದ್ದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಇದಕ್ಕೆ ಬ್ಯಾಕ್ಗ್ರೌಂಡ್ ಇನ್ನೊಂದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ.
ಹಾಂ, ಪ್ಲೀಸ್.
ಅಟ್ 5 ನಾನು ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದೆ, ಹಾಡು ಹಾಡಿದ್ದೆ.
ಕರೆಕ್ಟ್.
ಅದಾದಮೇಲೆ at the age of 6 ಅನ್ಸತ್ತೆ ನಾನು ಸೌಂಡ್ ಇಂಜಿನಿಯರಿಂಗ್ ಕಲಿತೆ.
ಎಡಿಟಿಂಗ್ ಮಾಡ್ತೀರಿ?
ಯಾಕೆ, ಹಾಂ, ಎಡಿಟಿಂಗ್ ಕೂಡ.
ಹಾಂ,
ಯಾಕೆ ಸೌಂಡ್ ಇಂಜಿನಿಯರ್ ಹೇಗಾಯಿತು ಅಂದರೆ, ನನ್ನ ಸಿನಿಮಾಗೆ ಡಬ್ಬಿಂಗ್ ಮಾಡೋದಕ್ಕೆ ನಾನು ಸ್ಟುಡಿಯೋಗೆ ಹೋಗ್ತಾ ಇದ್ದೆ.
ಓಕೆ.
ಸೊ ಸ್ಟುಡಿಯೋಗೆ ಹೋದಾಗ ಬೇರೆಯವ್ರದ್ದು ಡಬ್ಬಿಂಗ್ ಇರೋದಲ್ಲ, ಸೊ ಸೌಂಡ್ ಇಂಜಿನಿಯರ್ ಎದ್ದೋಗೋರು ಕನ್ಸೋಲ್ ಬೂತ್ಗೆ, ಮೈಕ್ ಅಡ್ಜಸ್ಟ್ ಮಾಡೋಕ್ಕೆ, ಅವ್ರಿಗೆ ಮೈಕ್ ಹಾಕೊಡೋದಕ್ಕೆ ಎಲ್ಲನೂ.
ಹಾಂ, ಓಕೆ. ಹ್ಮ್ ಹ್ಮ್
ನಾನು ಅವ್ರ ಕಂಪ್ಯೂಟ್ರಲ್ಲಿ ಕುತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ನನಗೆ ಪ್ರೋ ಟೂಲ್ಸ್ ಹೇಗೆ ವರ್ಕ್ ಮಾಡೋದು ಎಲ್ಲನೂ ಫ್ರಮ್ the age of 6 ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ.
ಆನ್ ಪ್ರೋ ಟೂಲ್ಸ್ ಮೇಲೆ?
ಹೌದು, ಪ್ರೋ ಟೂಲ್ಸ್ ಮೇಲೆ. ನಾಟ್ ಹೌದು.
5ನೇ 6ನೇ ವರ್ಷದಲ್ಲಿ?
ಆ್ಯಂಡ್ 7ನೇ ವರ್ಷದಲ್ಲಿ ಅದೇ ರೀತಿ ಎಡಿಟಿಂಗು ಮತ್ತು ಬೇರೆ ಬೇರೆ ಫೋಟೋಶಾಪ್, I think 6 ಇಯರ್ಸಲ್ಲೋ 5 ಇಯರ್ಸಲ್ಲೋ ನನ್ನ ಮನೆಯಲ್ಲಿ ಕಂಪ್ಯೂಟ್ರಲ್ಲಿ ಫೋಟೋಶಾಪ್ ಇನ್ಸ್ಟಾಲ್ ಮಾಡಿಸಿದ್ದೆ. ಯಾರ ಹತ್ರನೋ ಇತ್ತು. ಆ್ಯಂಡ್ I was like, ನನಗೆ ನೋಡಬೇಕು.
ಹೌದು, ಅವಾಗೆಲ್ಲ ಫೋಟೋಶಾಪು, ವೇಗಸ್ಸು ಎಲ್ಲ ಇತ್ತಲ್ಲ, ಎಡಿಟಿಂಗ್ ಸಾಫ್ಟ್ವೇರ್ಸ್ ಎಲ್ಲ ಇತ್ತು, ಸೌಂಡ್ ಎಡಿಟಿಂಗ್ ಎಲ್ಲ, ಕರೆಕ್ಟ್.
ಹೌದು, ಎಸ್. ಯಾವ್ದಾದ್ರು ಹೊಸದೇನೋ ಬಂತು ಅಂದರೆ ಅದನ್ನ ಹೆಂಗೋ ಒಂದು ಮಾಡಿ ಯಾರ ಹತ್ರನೋ ತರಿಸಿ, ಡೌನ್ಲೋಡ್ ಮಾಡಿಸಿ, ಕಂಪ್ಯೂಟರ್ನ ಕರೆಸಿ, ಇನ್ಸ್ಟಾಲ್ ಮಾಡಿ, ಸಿಸ್ಟಮ್ನ ನಾನೇ ಕ್ರ್ಯಾಶ್ ಮಾಡಿಸಿ, ನಾನೇ ರಿಪೇರ್ ಮಾಡಿ, ನಾನು ಸಿಸ್ಟಮ್ ಅಸೆಂಬಲ್ ಮಾಡಿದ್ದೀನಿ, ಎಲ್ಲ ಪಾರ್ಟ್ಸ್ ಎಲ್ಲ ತೊಗೊಂಬಂದು.
Oh, at the age of 6?
7, 8 ಅಲ್ಲ, Not 6 probably, ಕೆಡ್ಸಿದ್ದೀನಿ 6ಅಲ್ಲಿ.
ಹಾಂ, ಓಕೆ, ಆ ರೇಂಜಲ್ಲಿ. ಹಾಂ,
ಬಟ್ 7, 8ಗೆ ನನ್ನ ರೋಡಲ್ಲಿ ಯಾರ್ದಾರು ಕಂಪ್ಯೂಟರ್ ಏನಾರು ಆಯಿತು ಅಂದರೆ ನನ್ನ ಕರೆಯೋರು.
ರಿಪೇರಿ ಮಾಡೋಕ್ಕೆ.
ಹಾಂ, ನನ್ನ ಹತ್ರ ವಿಂಡೋಸ್ ಇನ್ಸ್ಟಾಲೇಷನ್ ಡಿಸ್ಕು ಮತ್ತು ಲೈಕ್ MS office ಇದೆಲ್ಲನೂ ಹೋಗಿ ಅವ್ರಿಗೆಲ್ಲ ಹಾಕಿ, ಆಮೇಲೆ ಗೇಮ್ಸ್ ಬೇಕು ಅಂತ, ಓಕೆ ಗೇಮ್ಸ್ ಹಾಕ್ತೀನಿ ಅಂತ.
ಹಾಂ, ಓ ಓಕೆ. ಹಾಂ ಹಾಂ, ಓಕೆ. ಓ ನೈಸ್. ಅವಾಗೆಲ್ಲ ಫ್ಲಾಪಿ ಡಿಸ್ಕ್ ಎಲ್ಲ ಇರ್ತಿತ್ತು.
ಹಾಂ, ಫ್ಲಾಪಿ ಡಿಸ್ಕ್ ಇರ್ತಾಯಿತ್ತು, ಹೌದು.
ಕರೆಕ್ಟು. I know, I remember those days. Yeah.
Yeah. So I mean, ನಾನು ತುಂಬ ಏನೇನೇನೋ ಮಾಡ್ತಾಯಿದ್ದೆ. But at the end of the day ಅದೆಲ್ಲನೂ ನನಗೆ Care of Footpath ಟೈಮ್ನಲ್ಲಿ ನನಗೆ ಎಡಿಟಿಂಗ್ ಅಂದರೆ ಏನು ಅಂತ ಗೊತ್ತಿತ್ತು, DTS ಅಲ್ಲಿ ಇದು ಪ್ಯಾನ್ ಆಗುತ್ತೆ ಅಂದರೆ ಏನು ಅಂತ ಅರ್ಥ ಆಗ್ತಾಯಿತ್ತು.
Hmm hmm
ಯಾಕೆಂದರೆ ನನ್ನ ಹಾದಿನಲ್ಲಿ ಹೇಳ್ತಾರಲ್ಲ, sometimes success doesn't depend on the path you take, ಆದರೆ the people you meet on the path you take ಅಂತ.
ಕರೆಕ್ಟ್.
ಅಂದರೆ ನೀವು ತಗೊಳ್ಳೋ ಹಾದಿಗಿಂತ ಆ ಹಾದಿಯಲ್ಲಿ ಯಾರನ್ನ ಮೀಟ್ ಆಗ್ತೀರಾ ಅವ್ರ ಮೇಲೆ ನಿಮ್ಮ ಎಂಡ್ ಗೋಲ್ ನಿಂತಿರುತ್ತೆ ಅಥವಾ ಡಿಪೆಂಡ್ ಆಗುತ್ತೆ ಅಂತ.
ಇಲ್ಲ, ಸತ್ಯ ಕೂಡ.
ಸೊ ಎಷ್ಟೊಂದು ಜನ ಬಂದವರು, ಅಫ್ಕೋರ್ಸ್ ಟೀಕೆ ಮಾಡಿದವರು, ಆಡ್ಕೊಂಡವರು, ರೇಗಿಸಿದವರು ತುಂಬ ಜನ ಇದ್ದಾರೆ. ಈವನ್ Care of Footpath ಆದಾಗ್ಲೂ ತುಂಬ ಜನ ಇದ್ದಾರೆ. ಬಟ್ ಅದು ಯಾವತ್ತೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಿಲ್ಲ, because ನಾನು I was busy. ಯಾರ್ಯಾರು ನನಗೆ ಹೇಳ್ಕೊಡ್ತಾಯಿದ್ರು, ಯಾರ್ಯಾರು ನನಗೆ ಲೈಕ್ ನಾನು 5, 6, 7 ಇದ್ದಾಗ ತೋರಿಸ್ತಾ ಇದ್ರು ಎಡಿಟಿಂಗ್ ಹೇಗೆ ನಡೆಯುತ್ತೆ ಅಥವಾ ಸೌಂಡ್ ರೆಕಾರ್ಡಿಂಗ್ ಹೇಗೆ ನಡೆಯುತ್ತೆ, ಡಬ್ಬಿಂಗ್ ಹೇಗೆ ನಡೆಯುತ್ತೆ. ಸೊ ಅವ್ರ ಜೊತೆ ಕೂತ್ಕೊಂಡು ನಾನು ಕಲಿತಾ ಇದ್ದೆ ಆ್ಯಂಡ್ ಜಸ್ಟ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಆಮೇಲೆ ಮನೆಗೆ ಹೋಗ್ಬಿಟ್ಟು ನಾನು ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೆ, ಈ ರೀತಿ. ಸೊ
ಏನ್ ಕೇಳಿಸ್ಕೋತಿದ್ರಿ? ಓವರ್ ಹರ್ಡ್ ಏನಿತ್ತು ಕ್ರಿಟಿಸಿಸಮ್ ಅಲ್ಲಿ ಟೀಕೆ ಮಾಡ್ಬೇಕಾದ್ರೆ?
I mean ಎಷ್ಟೊಂದು ಇನ್ಸಿಡೆಂಟ್ಸ್ ಇದೆ, ಅದರಲ್ಲಿ ನನಗೆ ಜ್ಞಾಪಕ ಇರೋವು ತುಂಬ ಕಡಿಮೆ.
ಪ್ಲೀಸ್.
One of them is funny. ಯಾಕೆ ಅಂತಂದರೆ ಕರೆದ್ರು ಒಂದಿನ, ಈ ಶಾಟ್ ತೆಗಿಬೇಕು, ಹೇಗೆ ತೆಗಿಬೇಕು ಅಂತ. ನಾನು ಹೇಳಿದೆ, ಅಂಕಲ್ ಕ್ಯಾಮ್ರಾ ಕ್ರೇನ್ ಮೇಲಿರಲಿ, ಅವ್ರು ಹೀಗೆ ನಡ್ಕೊಂಬಂದರೆ ಕ್ಯಾಮ್ರಾ ಡೌನ್ ಆಗುತ್ತೆ ಅಂತ. ಆ್ಯಂಡ್ then ಸರಿ ಅಂತ ಕಳಿಸ್ಬಿಟ್ಟು ನಕ್ಕಿದ್ರು. ಆದರೆ ಸರ್ಪ್ರೈಸಿಂಗ್ಲಿ ಅದು ಸಿನಿಮಾ ಪ್ರೀಮಿಯರ್ ಟೈಮಲ್ಲಿ ನಮ್ಮ ತಂದೆಯವ್ರನ್ನ ಕರೆದ್ಬಿಟ್ಟು, ನೋಡಿ ಇದು ನಿಮ್ಮ ಮಗನೇ ಹೇಳಿದ ಶಾಟು ಅಂತ ತೋರಿಸಿದ್ರು.
ಅವರೇ.
ಸೊ ಯಾ, ಟೀಕೆ ಮಾಡಿದ್ದು ಏನಕ್ಕೆ ಜ್ಞಾಪಕ ಇದೆ ಅಂದರೆ, ಆ ಶಾಟ್ ಆ್ಯಕ್ಚುಲಿ ಸಿನಿಮಾಲಿ ಬಂತು, ನಾನು ಹೇಳಿದ ಶಾಟು ಅಂತ, ಹಾಗಾಗಿ ಜ್ಞಾಪಕ ಇದೆ.
ಹಾ.
ಬಟ್ ಇನ್ನು ಕೆಲವು I don't really remember, ಅಥವಾ ಜ್ಞಾಪಕ ಇಟ್ಕೊಳ್ಳೋದಕ್ಕೂ ನಾನು ಇಷ್ಟಪಡಲ್ಲ.
ಅಂದ್ರೆ ಮನ್ಸು ಬೇಜಾರಾಗಿದ್ದೆಲ್ಲ ಉಂಟಾ ಆ ಥರ?
ಇಲ್ಲ, I don't think ನನ್ನ ಮನೆಯಲ್ಲಿ ಯಾವತ್ತೂ ವಾಪಸ್ ಬಂದರೆ ಏನಾಯಿತು, ಏನು ಚೆನ್ನಾಗಿ ನಡೀತು ಇವತ್ತು, ಏನು ಶೂಟಿಂಗಲ್ಲಿ ನಡೀತು ಅಂತ ನನಗೆ ಹೇಳೋ ಒಂದು ಕುತೂಹಲ ಇರ್ತಾಯಿತ್ತು. ಆ್ಯಂಡ್ ಅವರೂ ಯಾವತ್ತೂ ನಾನು ಬೇಜಾರಾಗಿದ್ದನ್ನು ಡಿಗ್ ಮಾಡಿ ಅಥವಾ ಅದನ್ನು ಜಾಸ್ತಿ ಡೀಪಾಗಿ ಹೋಗಿ ಅದ್ರ ಬಗ್ಗೆ ಏನು ಮಾಡೋಕ್ಕೆ I think ಅದನ್ನು ನನಗೆ ಹೇಳ್ಕೊಟ್ಟೇ ಇಲ್ಲ. They only taught me to look at the positives and go ahead ಅಷ್ಟೇ.